ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಜಿಲ್ಲಾ ಕಾರಾಗೃಹಕ್ಕೆ ಎಎಸ್ಪಿ ಕೃಷ್ಣಮೂರ್ತಿ ನೇತೃತ್ವದ ತಂಡ ದಿಢೀರ್ ದಾಳಿ ನಡೆಸಿ ಮೊಬೈಲ್ ಹಾಗೂ ಹಲವು ವಸ್ತುಗಳನ್ನು ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿದ್ದಾರೆ. ಜೈಲಿನಲ್ಲಿ ಅಕ್ರಮ ಚಟುವಟಿಕೆ ಬಗ್ಗೆ ಮಾಹಿತಿ ಪಡೆದಿದ್ದ ಪೊಲೀಸರು ದಿಢೀರ್ ದಾಳಿ ನಡೆಸಿದ್ದಾರೆ. ಜೈಲಿನಲ್ಲಿ ಪರಿಶೀಲನೆ ವೇಳೆ ಕೈದಿ ಮೊಹಮ್ಮದ್ ನೌಫಲ್ ಎಂಬುವನ ಬಳಿ ಮೊಬೈಲ್ ಫೋನ್ ಪತ್ತೆಯಾಗಿದೆ. ಅಲ್ಲದೆ ಇದೇ ಬ್ಯಾರಕ್ನ ಒಂಬತ್ತನೇ ಸೆಲ್ನಲ್ಲಿದ್ದ ಪ್ಲಾಸ್ಟಿಕ್ ಬ್ಯಾಗ್ನಿಂದ ಬೀಡಿ ಪ್ಯಾಕ್, ಬೆಂಕಿಪೊಟ್ಟಣ, ಮಾದಕ ವಸ್ತು ಹೋಲುವ ಪುಡಿಯ ಪ್ಯಾಕೆಟ್ಗಳು ಹಾಗೂ ಲೈಟರ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಕಾರಾಗೃಹದೊಳಗೆ ನಿಷೇಧಿತ ವಸ್ತುಗಳು ಹೇಗೆ ಸೇರಿವೆ ಎಂಬುದರ ಕುರಿತು ಪೊಲೀಸರು ತನಿಖೆ ಆರಂಭಿಸಿದ್ದು, ಕರ್ನಾಟಕ ಕಾರಾಗೃಹ ತಿದ್ದುಪಡಿ ಅಧಿನಿಯಮದ ಅಡಿ ಕಾರವಾರ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷಕ ಎಸ್ವಿ ಗಿರೀಶ್ ಅವರು ಕಾರವಾರ ಶಹರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಇದಲ್ಲದೆ ಸಿಕ್ಕ ಮಾದಕ ಪದಾರ್ಥ ರೀತಿಯ ವಸ್ತುವನ್ನ ಪ್ರಯೋಗಾಲಯಕ್ಕೆ ರವಾನಿಸಿದ್ದಾರೆ.
ಈ ಕಾರವಾರ ಜಿಲ್ಲೆಯ ಕಾರಾಗೃಹ ಕಾರವಾರ ಟೌನಲ್ಲಿರೋದಲ್ಲಿ ಒಂದು ಸರ್ಪ್ರೈಸ್ ಚೆಕ್ ಒಂದು ಜೈಲ್ ಒಂದು ರೇಡ್ ಮಾಡಿದ್ದೀವಿ. ಇದರಲ್ಲಿ ಅಡಿಷನಲ್ ಎಸ್ ಪಿ ಅವರ ಒನ್ ಕೃಷ್ಣಮೂರ್ತಿ ಅವರ ನೇತೃತ್ವದಲ್ಲಿ ಒಂದು ಟೀಮ್ ಹೋಗಿ ಅಲ್ಲಿ ಒಂದು ರೇಡ್ ಮಾಡಿದ್ದಾರೆ. ಎಲ್ಲ ಬ್ಯಾರಕ್ಸ್ ಎಲ್ಲ ಚೆಕ್ ಮಾಡಿದ್ದಾರೆ. ಇದರಲ್ಲಿ ಬಂದಿದ್ದಲ್ಲಿ ಒಂದು ಪ್ರಕರಣ ನಾವು ದಾಖಲೆ ಮಾಡಿದ್ದೀವಿ. ಡಿ ಎಸ್ ಪಿ ಅವರು ಕಾರವಾರ ಗಿರೀಶ್ ಅವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದರಲ್ಲಿ ಚೆಕ್ ಮಾಡಿದಲ್ಲಿ ನಮ್ದು ಸಬ್ ಇನ್ಸ್ಪೆಕ್ಟರ್ ಅವರು ಒಂದು ಸೆಲ್ ಚೆಕ್ ಮಾಡಬೇಕಾದ್ರೆ ಒಂದು mobile phone, carbon mobile phone plus ಒಂದು ಸಿಮ್ ಕಾರ್ಡ್ ಸಿಕ್ಕಿದೆ. ಇವ್ರ ಜೊತೆಗೆ ಆರೋಪಿಯಾದ ಮೊಹಮ್ಮದ್ ನೌಫೆಲ್ ಅಂತ ಒಬ್ರು, ಅವರು ಅದೇ ಕಡೆ ಇದೊಂದು ಪ್ಲಸ್ ಬಿಡಿ ಪ್ಯಾಕ್ ಇರ್ಬೋದು, ಬೆಂಕಿಪಟ್ಟಣ, ಲೈಟರು, ಮತ್ತು ಇದ್ರ ಜೊತೆಗೆ ಮೂರು ಚೀಟಿಗಳು ಕೂಡ ಸಿಕ್ಕಿದೆ ಪುಡಿ ಅನ್ನೋದು. ನಾವು ಇದನ್ನ ಎಫ್ ಎಸ್ ಎಲ್ಗೆ ಕಳಿಸ್ಕೊಡ್ತೀವಿ. ಇದು ಚೆಕ್ ಮಾಡಿ ನಾವು ಇದೊಂದು ಪ್ರಕರಣವನ್ನು ದಾಖಲಿಸ್ತೀವಿ.